ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸುತ್ತಿರುವಂಥ ಕಾರ್ಯಕರ್ತರಲ್ಲಿ ಸೋದರತ್ವ ಭಾವ ಮತ್ತು ಒಂದೇ ಮನೆ, ಒಂದೇ ಕುಟುಂಬದ ಮನೆಯವರಂತೆ ಆಚರಿಸುವಂಥ ಮತ್ತು ಭಾವಿಸುವಂಥ ಒಂದು ಹೃದಯಸ್ಪರ್ಶಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಾರೆ. ಆ ಒಂದು ಕಾರ್ಯಕ್ರಮದ ಬಗ್ಗೆ ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ ಒಂದು ವರದಿ ಹಂಚ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನನ್ನು ಪ್ರೆಸ್ ಮಾಡಿ. CBM ಸಂಸ್ಥೆಯಲ್ಲಿ PRA ಬಗ್ಗೆ MRW, VRW, URWಗಳು ಮಾಹಿತಿ ಪಡೆದು ಸಹೋದ್ಯೋಗಿ ಕೋಡುಗೆಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ಶ್ರೀ ಶಿವರಾಜ್ ಅವರ 39ನೇ ವರ್ಷದ ಜನ್ಮದಿನದ ಆಚರಣೆ ಮಾಡಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದ ಶ್ರೀ ಕೆ ಕೃಷ್ಣಮೂರ್ತಿ ಅವರು ಒಂದು ಆದೇಶದ ಮೇರೆಗೆ, ಅಂದರೆ ಅವರ ಅನುಮತಿ ಪಡೆದು ಮಧ್ಯಾಹ್ನ 2 ಗಂಟೆಗೆ APD ವತಿಯಿಂದ ಸುಗಮ್ಯ ಭಾರತ ಆ್ಯಪ್ ಬಗ್ಗೆ ಸಂಭ್ರಮ ಆಡಿಟೋರಿಯಂನಲ್ಲಿ ಕಾರ್ಯಾಗಾರ ಏರ್ಪಡಿಸಿದ್ದು ಮತ್ತು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದ MRW, VRW ಮತ್ತು URWಗಳು ತುಂಬ ಅದ್ಭುತವಾಗಿ ಸುಗಮ್ಯ ಭಾರತ ಆ್ಯಪ್ ಬಗ್ಗೆ ಮಾಹಿತಿ ಪಡೆದುಕೊಂಡಿರುತ್ತಾರೆ. ಮತ್ತು APD ಸಂಸ್ಥೆಯವರನ್ನು ಕರೆಸಿ ಬೆಂಗಳೂರು ನಗರ ಜಿಲ್ಲೆ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದ ಶ್ರೀ ಕೆ ಕೃಷ್ಣಮೂರ್ತಿ ಸರ್ ಅವರ ಸಹೋದ್ಯೋಗಿಗಳಿಗೆ ವತಿಯಿಂದ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿರುತ್ತಾರೆ. ಮತ್ತು ಜೊತೆಗೆ ಇದೇ ಸಂದರ್ಭದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ಶ್ರೀ ಶಿವಪ್ರಕಾಶ್ R CBM ಕಾರ್ಯಕರ್ತರಾದ ಮತ್ತು ಶೋಭಾ ಮೇಡಮ್, ಕುಮಾರಿ ಶೋಭಾ ಹಾಗೂ CBM ಸಂಸ್ಥೆಯ ಕೋಆರ್ಡಿನೇಟರ್ ಆದಂಥ ಬಸವರಾಜ್ ಅವರು ಈ ಒಂದು ಸಂದರ್ಭದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ಶಿವರಾಜ್ ಅವರ ಜನ್ಮದಿನದ ಆಚರಣೆಯನ್ನು ಆಚರಿಸುವ ಮೂಲಕ ಎಲ್ಲ ಕಾರ್ಯಕರ್ತರು ಬರೀ ಕಾರ್ಯಕರ್ತರಾಗಿರದೆ ಸೋದರತ್ವ ಭಾವದಿಂದ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಹೃದಯಸ್ಪರ್ಶಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಹೃದಯಸ್ಪರ್ಶಿ ಕಾರ್ಯಕ್ರಮದ ವರದಿಯನ್ನು ಮತ್ತು ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮವನ್ನು ರಾಜ್ಯದಲ್ಲಿ ಕಾರ್ಯಕರ್ತರು ಆಚರಣೆ ಮಾಡಿರ್ಬೋದು, ಆದರೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದು ಇದೇ ಪ್ರಥಮ. ಅದಕ್ಕಾಗಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದಲೂ ಸಹಿತ ಶಿವರಾಜ್ ಅವರಿಗೆ, ಅಂದರೆ VRW ಅಥವಾ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ಶಿವರಾಜ್ ಅವರಿಗೆ 39ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರ್ತೇವೆ. ಕಾರ್ಯಕರ್ತರ ಹುಟ್ಟುಹಬ್ಬ ಆಚರಣೆಗೆ ಅವಕಾಶ ಮಾಡಿಕೊಟ್ಟಂಥ ಕೃಷ್ಣಮೂರ್ತಿ ಸರ್, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೂ ಸಹಿತ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇವೆ. ಈ ಒಂದು ವರದಿಯನ್ನು Mantayya S Tavarmath, URW BBMP Bengaluru, ward number 180, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಅಕ್ಕ ಇಲ್ಲಿ ಬಾ ಇಲ್ಲಿ. ಇದು ವಿಡಿಯೋ ಆನ್ ಇದೆ, ರನ್ನಿಂಗ್ ಇದೆ, ಕಟ್ ಆಗಿದೆ ವಿಡಿಯೋ.
ಹ್ಮ್ ಹ್ಮ್ ಹ್ಮ್.
ನೋಡಕ್ಕ, ಇಂಟ್ರೆಸ್ಟ್ ಹೇಳ್ತೀನಿ.
ಫೋಟೋ ಹೊಡಿಬೇಕಾ?
ಇಲ್ಲಿ ಒತ್ತರೆ ಫೋಟೋ ಬರುತ್ತೆ.
ಫೋಟೋ ಹೊಡಿಬೇಕಾ?
ಅದೇ ವಿಡಿಯೋ ಆನ್ ಇರಲಿ.
ಹ್ಮ್.
ಟೋಟಲ್ ಎಷ್ಟು ಜನ ಇದ್ದೀವಿ? 4, 4, 8, 2, 10, 2, 12, 2, 14, 2, 16, 2, 18, 2, 20, 22. ಯಾವ ಗ್ರೂಪಲ್ಲಿ?
ಹಾಕಿ ಒಂದೇನಾಗಲ್ಲ. ಅದೇನೇ ಒಂದು ಎರಡು ಹಾಕಿದ್ರೆ ಯಾರು ಏನಂತಾರೆ?
ಹಾಕೊಳ್ಳಿ ಬೇಗ.
ಆಯ್ತು, ನನ್ನ ಕೈಲಲ್ಲಿ ಇಟ್ಟಿದ್ದೀನಿ. ಅಲ್ಲ, ನನ್ನ ಕೈಲಲ್ಲಿ ಇಟ್ಟಿದ್ದೀನಿ. ಸಾಕಾ? ಸಾಕ ಮತ್ತೆ ಅಣ್ಣ?
Happy birthday to you.
ಏ, ನನ್ ಬ್ಯಾಗ್.
May God bless you. May God bless you.
ಆಯ್ತಾ? ನನ್ನ ಬ್ಯಾಗ್.